Thank you, thank you, thank you, thank you.
ರಾಜ್ಯಾಧ್ಯಕ್ಷರಾದ ಸಿ ಎಸ್ ಷಡಕ್ಷರಿ ಅವರಿಗೆ.
ಷಡಾಕ್ಷರಿ ಸಾಹೇಬರಿಗೆ, ಷಡಾಕ್ಷರಿ ಸಾಹೇಬರಿಗೆ, ಷಡಾಕ್ಷರಿ ಸಾಹೇಬರಿಗೆ.
ಬಾಬು ಕಲ್ಯಾಣಿ ಅಂತಂದು ರಾಯಚೂರು ಜಿಲ್ಲಾ ಲಿಂಗಸೂರು ತಾಲೂಕಾ ಅಧ್ಯಕ್ಷರು. ನಾವು ಇವತ್ತು ಪ್ರಥಮವಾಗಿ ನಮ್ಮ ನೌಕರರ, ಸಮಸ್ತ ನೌಕರರ ಕಣ್ಮಣಿಯಾದಂಥ ಸನ್ಮಾನ್ಯ ಶ್ರೀ ಷಡಕ್ಷರಿ ಸರ್ ಅವರಿಗೆ ತಮ್ಮ ಒಂದು ಮಾಧ್ಯಮದ ಮುಖಾಂತರ ನನ್ನ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ಅವರು ಇವತ್ತು ನಮ್ಮ ನೌಕರ ಸಂಘದ ಒಂದು ನೆಚ್ಚಿನ ನಾಯಕ ಅಂತ ಹೇಳ್ಬೋದು. ಹಿಂದಿನ ದಿನಮಾನಗಳಲ್ಲಿ ನೌಕರ ಸಂಘ ಇತ್ತು. ಪ್ರತಿಯೊಂದು ಮಗುವಿಗೂ ರಾಜ್ಯಾಧ್ಯಕ್ಷ ಷಡಕ್ಷರಿ ಯಾರಂತ ಗೊತ್ತಾಗಿದೆ. ನಮ್ಮ ನೌ- ನೌಕರರ ಹೆಮ್ಮೆಯ ಒಂದು ಇವತ್ತು ಸಂಭ್ರಮ ದಿನ ಅಂತ ಅನ್ಬೋದು. ನೌಕರ ಒಂದು ಅವರ ಅವ್ರ ಹುಟ್ಟುಹಬ್ಬ ಅಲ್ಲ, ನೌಕರರಿಗೆ ಒಂದು ಸಂತೋಷದ ದಿನ ಅಂತ ನಾವು ಅನ್ಬೋದು. ಅವ್ರಿಗೆ ಇನ್ನೂ ಹೆಚ್ಚಿಂದು ಆರೋಗ್ಯ ಆಯುಷ್ಯ ಸಿಗಲಿ, ಇನ್ನೂ ಹೆಚ್ಚಿನ ನಮ್ಮ ನೌಕರರ ಸೇವೆ ಮಾಡಲಿಕ್ಕೆ ಅವಕಾಶ ಸಿಗಲಿ, ಮುಂದಿನ ದಿನಮಾನಗಳಲ್ಲಿ ಅವರು ರಾಜ್ಯಾಧ್ಯಕ್ಷರಾಗಿ ಮುಂದುವರಿಲಿ ಅಂತಂದು ನಾನು ಆಶಿಸ್ತೇನೆ. ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಬೆಂಗಳೂರು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಷಡಕ್ಷರಿ ಅವರ ಹುಟ್ಟುಹಬ್ಬ ಇವತ್ತು. ಇಡೀ ರಾಯಚೂರು ಜಿಲ್ಲೆಯ ಸರ್ಕಾರಿ ನೌಕರರ ಪರವಾಗಿ, ನಮ್ಮ ಎಲ್ಲ ಪದಾಧಿಕಾರಿಗಳ ಪರವಾಗಿ, ವಿವಿಧ ತಾಲೂಕಿನ ಅಧ್ಯಕ್ಷರು, ಕಾರ್ಯದರ್ಶಿಗಳ ಪರವಾಗಿ ಮೊದಲಿಗೆ ಮಾನ್ಯ ಷಡಕ್ಷರಿ ಸರ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತೀವಿ. ಅವರಿಗೆ ಭಗವಂತ ಮುಂದಿನ ದಿನಗಳಲ್ಲಿ ಕೂಡ ಆಯುರ, ಆರೋಗ್ಯ, ಆಯಸ್ಸು, ಸಂಪತ್ತು, ಸಿರಿ ಎಲ್ಲವನ್ನೂ ಕೂಡ ಭಗವಂತ ಕರುಣಿಸಲಿ ಅಂತ ನಾವು ಇಡೀ ಜಿಲ್ಲೆಯ ಪರವಾಗಿ ಅವರಿಗೆ ಶುಭಾಶಯಗಳನ್ನ ಕೊಡ್ತಾ ಇದ್ದೀವಿ. ರಾಜ್ಯಾಧ್ಯಕ್ಷರು ಅಂತಕ್ಕಂಥ ಪದ ಏನಿದೆಲ್ಲ, ಇಂಥ ಒಬ್ಬ ವ್ಯಕ್ತಿಗೆ ಸೂಟೇಬಲ್ ಆಗಿರ್ತಕ್ಕಂಥ ಪದ ಇದು. ಕಾರಣ ಏನಂದರೆ, ಹಿಂದೆ ಸರ್ಕಾರಿ ನೌಕರ ಸಂಘದಲ್ಲಿ ಏನಿತ್ತು, ಏನಿಲ್ಲ ಅಂತಕ್ಕಂಥದ್ದು ನಮಗೆ ಗೊತ್ತಿರಲಿಲ್ಲ. ಬಟ್ ಇವರು ಬಂದಮೇಲೆ ಸರ್ಕಾರಿ ನೌಕರ ಸಂಘ ಎಷ್ಟು ಬಲಿಷ್ಠವಾಗಿದೆ, ಎಷ್ಟೆಲ್ಲ ಕೆಲಸ ಕಾರ್ಯಗಳು ನಡೀತಾ ಇದ್ದಾವೆ ಅಂತಕ್ಕಂಥದ್ದು, ಜೊತೆಗೆ ಸರ್ಕಾರಿ ನೌಕರರ ಮನದಾಳದಲ್ಲಿರ್ತಕ್ಕಂಥ ಏಕೈಕ ವ್ಯಕ್ತಿ ಯಾರಾದರೂ ಇದ್ದರೆ ರಾಜ್ಯಾಧ್ಯಕ್ಷರಾಗಿದ್ದಂಥವ್ರು ಅಂದರೆ ಅದು ಶ್ರೀಯುತ ಷಡಕ್ಷರಿ ಅವರು. ಕಾರಣ ಏನಂದರೆ, ಅವ್ರ ಅಧಿಕಾರಕ್ಕೆ ಬಂದಾಗಿನಿಂದ ಇಲ್ಲಿಯವರೆಗೂ ಕೂಡ ಇತ್ತೀಚೆಗೆ ಕೊಟ್ಟಿರ್ತಕ್ಕಂಥ ಸೆವೆಂತ್ ಪೇ ಕಮಿಷನ್ ಇಂದ ಹಿಡ್ಕೊಂಡು ಹಿಂದೆ ಸುಮಾರು ಇಪ್ಪತ್ತೊಂಬತ್ತಕ್ಕೂ ಹೆಚ್ಚು ಆದೇಶಗಳನ್ನು ಎಡಬಿಡದೆ ಇಡೀ ರಾಜ್ಯಾದ್ಯಂತ ಓಡಾಡದಲ್ಲದೆ ಹೋರಾಟಗಳನ್ನು ಕಟ್ಟೋದ್ರ ಜೊತೆಗೆ, ಸಂಘಟನೆಯನ್ನು ಮಾಡೋದ್ರ ಜೊತೆಗೆ ಸರ್ಕಾರಿ ನೌಕರರ ಪರವಾಗಿ ಹಗಲಿರುಳು ಶ್ರಮಿಸ್ತಕ್ಕಂಥ ಏಕೈಕ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಸಿ ಎಸ್ ಷಡಕ್ಷರಿ ಅವರು. ಮುಂದಿನ ದಿನಗಳಲ್ಲಿ ಕೂಡ ಇಂಥ ವ್ಯಕ್ತಿಗಳು ರಾಜ್ಯ ಸಂಘಕ್ಕೆ ಮತ್ತೊಮ್ಮೆ ರಾಜ್ಯಾಧ್ಯಕ್ಷರಾಗಬೇಕು ಅಂತಕ್ಕಂಥದ್ದು ನಮ್ಮ ಒಬ್ಬ ಇಬ್ಬರ ಆಶಯ ಏನಂತಲ್ಲ, ಸರ್ಕಾರಿ ನೌಕರರಾಗಿರ್ತಕ್ಕಂಥ ಇಡೀ ಕರ್ನಾಟಕದ ಆರು ಲಕ್ಷ ಸರ್ಕಾರಿ ನೌಕರರ ಆಶಯ ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ಮತ್ತೆ ಕೂಡ ಭಗವಂತ ಅವರಿಗೆ ಮತ್ತೊಂದು ಅವಧಿಗೆ ರಾಜ್ಯಾಧ್ಯಕ್ಷರಾಗಿ ಆಗೋದಕ್ಕೆ ಅವಕಾಶವನ್ನು ಕರುಣಿಸಲಿ, ಆಶೀರ್ವಾದವನ್ನು ಮಾಡಲಿ ಅಂತ ಹೇಳ್ತಾ ನಾನು ಈ ಮಾತನ್ನು ಮಾತಾಡ್ತಾ ಇದ್ದೀನಿ. ಮಹಾಂತೇಶ್ ಬಿರಾದರ್, ಸರ್ಕಾರಿ ನೌಕರ ಸಂಘ, ರಾಯಚೂರು ಜಿಲ್ಲಾ ಘಟಕ.
ರಾಜೇಂದ್ರ ಕುಮಾರ್ ಗಂಡ್ಗೆ, ರಾಜ್ಯ ಉಪಾಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರು, ಸರ್ಕಾರಿ ನೌಕರ ಸಂಘ, ಬೀದರ್. ಇವತ್ತಿನ ದಿವಸ ನಮ್ಮ ರಾಜ್ಯಾಧ್ಯಕ್ಷ ಸಿ ಎಸ್ ಷಡಕ್ಷರಿ ಅವರ ನಲವತ್ನಾಲ್ಕನೇ ಹುಟ್ಟುಹಬ್ಬ. ಅವರು ಹುಟ್ಟು ಹೋರಾಟಗಾರರು ಮತ್ತು ನೌಕರ ಕಣ್ಮಣಿ ಕೂಡ. ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ರಾಜ್ಯದ ರಾಜ್ಯಾಧ್ಯಕ್ಷರಾಗಿ ನೋಡ್ತಿರೋದು ನಮ್ಮೆಲ್ಲರಿಗೆ ಭಾಳ ಭಾಳ ಹೆಮ್ಮೆಯ ವಿಷಯ. ಯಾಕಂದರೆ ಇತ್ತ ಇಷ್ಟೊಂದು ಸಣ್ಣ ವಯಸ್ಸಿನ ಯಾರು ಕೂಡ ರಾಜ್ಯದ ಅಧ್ಯಕ್ಷರು ಆಗಿಲ್ಲ. ಅವ್ರಿಗೊಂದು ಆ ಸೌಭಾಗ್ಯನೂ ಕೂಡ ದೊರೆತಿದೆ. ಅವರು ಬಂದ ಮೇಲೆ ಸುಮಾರು ಏನು ಮೂವತ್ತು ನಲವತ್ತು ವರ್ಷಗಳ ಒಂದು ಕಾಲ ಕೆಲಸ ಆಗಲಾರ ಕೆಲಸಗಳು ಕೂಡ ಅಧ್ಯಕ್ಷರು ಬಂದ ಮೇಲೆ ಐದು ವರ್ಷದ ಎಲ್ಲ ಕೆಲಸಗಳು ಕೂಡ ಆಗಿದ್ದಾವೆ. ವಿಶೇಷವಾಗಿ ಹೇಳ್ಬೇಕಂದ್ರೆ, ಸರ್ಕಾರದಿಂದ ಹದಿನಾರರಿಂದ ಹದಿನೇಳು ಸರ್ಕಾರ ಆದೇಶಗಳನ್ನು ಮಾಡಿ ಎಲ್ಲ ನೌಕರಸ್ಥರಿಗೆ ಸವಲತ್ತುಗಳನ್ನು ಕೂಡ ಮಾಡ್ತಿದ್ದಾರೆ. ವಿಶೇಷವಾಗಿ ಈ ವರ್ಷದ ಮೊನ್ನೆ ಕೂಡ ಏನು ನಮ್ಮ ಏಳು ವೇತನ ಆಯೋಗದ ಅವರ ಒಂದು ಅಧ್ಯಕ್ಷತೆಯಲ್ಲಿ ಇಡೀ ರಾಜ್ಯ ನೌಕರಸ್ಥರಿಗೆ twenty point seven point five twenty seven point five ಎಷ್ಟು ವೇತನ ಹೆಚ್ಚಳ ಮಾಡ್ತಕ್ಕಂಥ ಕೆಲಸ ಇಡೀ ಒಂದು ಐತಿಹಾಸಿಕ ದಾಖಲೆ.
ಏಳನೇ ವೇತನ.
ಏಳನೇ ವೇತನ ಆಗಬೇಕ ಆಗ್ಬೇಕಂತೇಳಿ ಕಳೆದ ಎರಡು ವರ್ಷದಿಂದ ಹೋರಾಟ, ಅದನ್ನು ಕೂಡ ಮೊನ್ನೆ ಕೂಡ ಯಶಸ್ವಿಯಾಗಿದೆ. ಬರ್ತಕ್ಕಂಥ ದಿವಸದಲ್ಲಿ ಎನ್ ಪಿ ಎಸ್ ಕೂಡ ಅವರ ನೇತೃತ್ವದಲ್ಲಿ ಕೂಡ ರದ್ದಾಗ್ತಕ್ಕಂಥದ್ದು ಮಾಡಬೇಕಂತ ವಿನಂತಿಸ್ತಾ ಇದ್ದೀನಿ. ಅದೇ ಎಂಪ್ಲಾಯೀಸು ಕೂಡ ಏನು ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಕೂಡ ಅಧ್ಯಕ್ಷರು ಕೂಡ ಹೇಳಿದ್ದಾರೆ. ಅದನ್ನು ಕೂಡ ಶೀಘ್ರದಲ್ಲೇ ಆದೇಶ ಕೂಡ ಹೊರಡಿಸ್ತಂತ ಹೇಳಿದರೆ, ಅದಕ್ಕೆ ಇಡೀ ರಾಜ್ಯಕ್ಕೆ, ಜಿಲ್ಲೆಗೆ ಕೀರ್ತಿ ತರ್ತಕ್ಕಂಥ ಕೆಲಸ ಮಾಡಿದರೆ ನಮ್ಮ ಹೆಮ್ಮೆಯ ರಾಜ್ಯದ ಶ್ರೀ ಷಡಕ್ಷರಿ ಅವರಿಗೆ ಬೀದರ ಜಿಲ್ಲಾ ಸರ್ಕಾರಿ ನೌಕರ ಸಂಘ ಪರವಾಗಿ ಹೃತ್ಪೂರ್ವಕದ ಅಭಿನಂದನೆ ಕೂಡ ಸಲ್ಲಿಸ್ತಾ ಇದ್ದೀನಿ.